ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು ಅತ್ಯಂತ ಪ್ರಮುಖ ದಿನ. ಈ ಹಿಂದೆ ಪೊಲೀಸರಿಂದ ಎಲ್ಲರೂ ಕೂಡ ನಿರೀಕ್ಷೆಯನ್ನ ಮಾಡ್ತಾ ಇದ್ದಿದ್ದು ಇದನ್ನೇ, ಸ್ಥಳ ಮಹಜರು ಮಾಡಿ, ಹೆಣವನ್ನ ಹೂತಂತ ಜಾಗವನ್ನ ಮಾರ್ಕಿಂಗ್ ಮಾಡಿ, ಅದಾದ ಬಳಿಕ ಸಮಾಧಿ ಅಗೆಯುವಂತ ಕೆಲಸ ಅಥವಾ ಎಕ್ಸಿಮೇಷನ್ ಪ್ರಕ್ರಿಯೆಯನ್ನ ಮಾಡಿ, ಸಾಕ್ಷಿ ನಾಶಕ್ಕೆ ಹೆಚ್ಚಿನ ದಿನಗಳ ಕಾಲ ಅವಕಾಶವನ್ನ ಮಾಡಿಕೊಡ್ಬೇಡಿ ಎನ್ನುವಂತ ರೀತಿಯಲ್ಲಿ. ಆದ್ರೆ ಪೊಲೀಸರು ಅಂಥದ್ದೊಂದು ಕೆಲಸವನ್ನ ಮಾಡಿರಲಿಲ್ಲ. ಆದ್ರೆ ಎಸ್ ಐ ಟಿ ತಂಡ ರಚನೆ ಆಗ್ತಾ ಇದ್ದ ಹಾಗೆ, ಅದರಲ್ಲಿ ದಕ್ಷ ಅಧಿಕಾರಿಗಳನ್ನ ನೇಮಕ ಮಾಡ್ತಾ ಇದ್ದ ಹಾಗೆ, ಇದೀಗ ಎಸ್ ಐ ಟಿ ಅಧಿಕಾರಿಗಳು ಆ ಪ್ರೊಸೀಜರ್ ಅನ್ನ ತುಂಬಾ ಅಚ್ಚುಕಟ್ಟಾಗಿ ಫಾಲೋ ಮಾಡ್ತಾ ಇದ್ದಾರೆ. ಹದಿನೈದು ಗಂಟೆಗಳ ಕಾಲ ಆತನ ವಿಚಾರಣೆ ಆಯಿತು. ಅದಾದ ಬಳಿಕ ಹದಿಮೂರು ಸ್ಥಳಗಳನ್ನ ಮಾರ್ಕಿಂಗ್ ಮಾಡಲಾಯಿತು. ಇಲ್ಲಿ ಶವವನ್ನ ಹೂಳಲಾಗಿದೆ ಅಂತ ಆತ ಹೇಳ್ತಾ ಇದ್ದ ಹಾಗೆ ಅಲ್ಲಿ ಅದನ್ನ ನೀಟಾಗಿ ಮಾರ್ಕ್ ಮಾಡಲಾಯಿತು. ಜಿ ಪಿ ಎಸ್ ಟ್ಯಾಗ್ ಅನ್ನ ಕೂಡ ಅಳವಡಿಸಿದ್ದು ಆಯ್ತು. ಇವತ್ತು ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ ಇನ್ನೊಂದು ಎರಡು ಮೂರು ಸ್ಥಳಗಳನ್ನ ಗುರುತು ಮಾಡಬಹುದು, ಅದಾದ ಬಳಿಕ ಸಂಜೆಯ ಸುಮಾರಿಗೆ ಸಮಾಧಿ ಅಗೆಯುವಂತ ಕೆಲಸವನ್ನ ಮಾಡಬಹುದು ಎನ್ನುವ ರೀತಿಯಲ್ಲಿ, ಜೊತೆಗೆ ಈ ಹಿಂದೆ ಮಾರ್ಕ್ ಮಾಡಿದಂತ ಸ್ಥಳಕ್ಕೆ ಸೂಕ್ತವಾದಂತಹ ಭದ್ರತೆಯ ವ್ಯವಸ್ಥೆ ಅಥವಾ ಪ್ಲೇಸ್ ಅನ್ನ ನೀಟಾಗಿ ಸಂರಕ್ಷಿಸುವಂತಹ ವ್ಯವಸ್ಥೆ ಎಲ್ಲವನ್ನೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಾಡಿದ್ರು. ಆದ್ರೆ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಬೇರೆ ಯಾವುದೇ ಶವವನ್ನ ಹೂತ ಜಾಗವನ್ನ ಆರಂಭದಲ್ಲಿ ಗುರುತಿಸೋದಿಕ್ಕೆ ಹೋಗ್ಲಿಲ್ಲ. ಅದರ ಬದಲಾಗಿ ಇವತ್ತು ಬೆಳಿಗ್ಗೆ ಆ ವ್ಯಕ್ತಿಯನ್ನ, ಅಂದ್ರೆ ಸಾಕ್ಷಿದಾರ ಯಾರಿದ್ದಾರೆ ಆ ವ್ಯಕ್ತಿಯನ್ನ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಕರೆಸ್ಕೊಳ್ಳಲಾಯಿತು. ಅಲ್ಲಿ ಒಂದಷ್ಟು ಹೊತ್ತುಗಳ ಕಾಲ ಆತನನ್ನ ವಿಚಾರಿಸಲಾಯಿತು. ಅದಾದ ಬಳಿಕ ಆತನನ್ನ ನೇರವಾಗಿ ನೇತ್ರಾವತಿ ಸ್ನಾನ ಘಟ್ಟದ ಬಳಿ ಕರೆತರಲಾಯಿತು. ಆತ ಬರೋಕ್ಕೂ ಮುನ್ನವೇ ಒಂದು ಸಣ್ಣ ಸುಳಿವು ಸಿಕ್ಕಾಗಿತ್ತು ಎಲ್ರಿಗೂ ಕೂಡ, ಸಮಾಧಿ ಅಗೆಯುವಂತ ಪ್ರಕ್ರಿಯೆ ಆರಂಭ ಆಗುತ್ತೆ ಅಂತ ಹೇಳಿ. ಕಾರಣ, ಹನ್ನೆರಡು ಕಾರ್ಮಿಕರನ್ನ ಅಷ್ಟೊತ್ತಿಗಾಗಲೇ ಸಿದ್ಧಪಡಿಸಿ ಇಡಲಾಗಿತ್ತು. ಅವ್ರ ಕೈಗೆ ಹಾರೆ, ಪಿಕಾಸಿ ಅಂತದೆಲ್ಲವನ್ನೂ ಕೂಡ ಕೊಡಲಾಗಿದೆ. ಅಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ, ತುಂಬಾ ಜನ ಅಂದ್ಕೊಂಡಿದ್ರು ಯಂತ್ರವನ್ನ ಬಳಸಬಹುದು ಅಂತ ಹೇಳಿ, ಜೆ ಸಿ ಬಿ ಅಂತ ಯಂತ್ರಗಳನ್ನು ಬಳಸಬಹುದು ಅಂತ. ಒಂದು ಸಾಧ್ಯ ಆಗೋದಿಲ್ಲ. ಯಾವ ಕಾರಣಕ್ಕಾಗಿ ಅಂದ್ರೆ ಅಲ್ಲಿ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ ಆ ದೊಡ್ಡ ದೊಡ್ಡ ಯಂತ್ರಗಳು. ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ, ಇದು ಅತ್ಯಂತ ಸೂಕ್ಷ್ಮವಾದಂತಹ ಪ್ರಕರಣ. ನೀವು ಜೆ ಸಿ ಬಿ ಅಥವಾ ಇನ್ನಿತರ ಯಂತ್ರಗಳಲ್ಲಿ ಗುಂಡಿಯನ್ನ ಅಗೆಯೋದಿಕ್ಕೆ ಹೋಗ್ತೀವಿ ಅಂದ್ರೆ ಒಂದು ಎರಡು ಮೂರು ನಿಮಿಷದ ಕೆಲಸ, ಹೆಚ್ಚಿನ ಕೆಲಸ ಅಲ್ಲ. ಆದರೆ ಒಳಗಡೆ ಏನಾದ್ರೂ ಅಸ್ಥಿ ಪಂಜರ ಇತ್ತು ಅಂತಾದ್ರೆ ಅದಕ್ಕೆ ಪೆಟ್ಟಾಗುವಂತ ಸಾಧ್ಯತೆ ಇರುತ್ತೆ. ಪ್ರಕರಣ ಸಂಪೂರ್ಣವಾಗಿ ಹಳ್ಳ ಹಿಡಿಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹೀಗಾಗಿ ಅತ್ಯಂತ ಎಚ್ಚರಿಕೆಯಿಂದ, ಜೊತೆಗೆ ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಜ್ಞಾನ ಇರುವಂತವರಿಗೆ, ಅಂದ್ರೆ ಬೇರೆ ಬೇರೆ ವಿಚಾರ ಗುಂಡಿ ತೆಗೆಯುವಂತವರಿಗೆ, ಆ ರೀತಿಯಾಗಿ ಜ್ಞಾನ ಇಂತ ಇದ್ದಂಥವರನ್ನೇ ನಿಯೋಜನೆ ಮಾಡ್ಬೇಕಾಗತ್ತೆ. ಆ ಕೆಲಸವನ್ನು ಕೂಡ ಇವತ್ತು ಮಾಡ್ಲಾಯಿತು. ಅದರ ಜೊತೆಗೆ ನಿನ್ನೆಯೇ ಎ ಸಿ ಆಗಿರುವಂತಹ ಸ್ಟೆಲ್ಲಾ ವರ್ಗೀಸ್ಗೆ ಮಾಹಿತಿಯನ್ನ ಕೊಡಲಾಗಿತ್ತು, ನೀವು ಈ ರೀತಿಯಾಗಿ ಭಾಗಿಯಾಗಬೇಕು ಅಂತ. ಒಂದು ಮಾಹಿತಿ ಪ್ರಕಾರ ಬೆಳಗ್ಗೆ ಮುಂಚೆ ಏಳುವರೆಗೆ ಬರೋದಿಕ್ಕೆ ಸೂಚನೆ ಕೊಡಲಾಗಿತ್ತಂತೆ ಅಸಿಸ್ಟೆಂಟ್ ಕಮಿಷನರ್ಗೆ. ಆದ್ರೆ ತಡವಾಗಿ ಬಂದಿದ್ದಕ್ಕೆ ಸ್ವಲ್ಪ ಮಟ್ಟಿಗೆ ಅಲ್ಲಿ ಗೊಂದಲವೂ ಕೂಡ ನಿರ್ಮಾಣ ಆಗಿದೆಯಂತೆ. ಎ ಸಿಯಿಂದ ಅಸಹಕಾರ ಎನ್ನುವಂತ ಸುದ್ದಿ ಸಣ್ಣದಾಗಿ ಸದ್ದು ಮಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಾಗ ನೋಡೋಣ, ಮುಂದಿನ ಹಂತ ಕ್ಲಾರಿಟಿ ಸಿಗುತ್ತೆ. ಈಗಲೇ ನಾವು ಆರೋಪವನ್ನು ಮಾಡೋದು ಸರಿ ಆಗೋದಿಲ್ಲ. ಒಟ್ಟಾರೆಯಾಗಿ ಈಗ ಕಾರ್ಯಾಚರಣೆ ಆರಂಭ ಆಗಿದೆ. ಆ ಸಾಕ್ಷಿದಾರನನ್ನು ಕೂಡ ಆ ಅರಣ್ಯ ಪ್ರದೇಶದೊಳಗಡೆ ಕರ್ಕೊಂಡು ಹೋಗಲಾಗಿದೆ. ಎಫ್ ಎಸ್ ಎಲ್ ಅಧಿಕಾರಿಗಳಿದ್ದಾರೆ, ಮಣಿಪಾಲ್ ಕೆ ಎಂ ಸಿ ಆಸ್ಪತ್ರೆಯ ವೈದ್ಯರಿದ್ದಾರೆ, ಸೋಕೋ ಟೀಮ್ ಇದೆ. ಅದೇ ರೀತಿಯಾಗಿ ಎಸ್ ಐ ಟಿ ಅಧಿಕಾರಿಗಳು, ಸ್ಥಳೀಯ ಪೊಲೀಸರು, ಈ ರೀತಿಯಾಗಿ ಯಾವ್ಯಾವ ತಜ್ಞರು ಬೇಕಾಗತ್ತೆ. ಹೆಚ್ಚು ಕಡಿಮೆ ಒಂದು ಐವತ್ತು ಜನರ ತಂಡ ಕಾರ್ಮಿಕರ ಜೊತೆಗೆ ಸಾಕ್ಷಿದಾರನ ಜೊತೆಗೆ ಆ ಅರಣ್ಯ ಪ್ರದೇಶದೊಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ಮಾಧ್ಯಮಗಳಿಗೆ ಎಂಟ್ರಿ ಇಲ್ಲ, ಹಾಗೆ ಜನಸಾಮಾನ್ಯರಿಗೂ ಕೂಡ ಎಂಟ್ರಿಯನ್ನ ಕೊಟ್ಟಿಲ್ಲ. ಕಾರಣ ಸಾಕ್ಷಿ ನಾಶ ಆಗಬಾರದು, ಸಣ್ಣ ಪುಟ್ಟ ಸಮಸ್ಯೆ ಆಗಬಾರದು ಅಂತ. ಹಿಂದಿನ ಸಾಕಷ್ಟು ಪ್ರಕರಣಗಳಲ್ಲಿ ಅಂಥದ್ದೇ ಆದಂತ ಕಾರಣಕ್ಕಾಗಿ ಹೆಚ್ಚೋ ಎಷ್ಟೋ ಪ್ರಕರಣಗಳನ್ನು ಭೇದಿಸೋದಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಈ ಪ್ರಕರಣದಲ್ಲಿ ಯಾವುದೇ ಸಾಕ್ಷಿ ನಾಶಕ್ಕೂ ಅವಕಾಶ ಮಾಡಿಕೊಡದ ರೀತಿಯಲ್ಲಿ ತುಂಬಾ ಸೂಕ್ಷ್ಮವಾಗಿ, ತುಂಬಾ ಎಚ್ಚರಿಕೆಯಿಂದ ಎಸ್ I T ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸದ್ಯ ನೇತ್ರಾವತಿ ಸ್ನಾನಘಟ್ಟದ ಆ ಗೇಟಿನ ಒಳಗಡೆ ಯಾರಿಗೂ ಕೂಡ ಎಂಟ್ರಿ ಕೊಟ್ಟಿಲ್ಲ. ದಟ್ಟವಾದಂತಹ ಅರಣ್ಯ ಪ್ರದೇಶ, ರಿಸರ್ವ್ ಫಾರೆಸ್ಟ್ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಸಿಗಬೇಕಾಗಿದೆ. ಮೊದಲು ಆತ ಯಾವ ಜಾಗವನ್ನ ತೋರಿಸಿದ್ನೋ, ಯಾವ ಜಾಗವನ್ನ ಗುರುತು ಮಾಡ್ಲಾಗಿತ್ತೋ, ಸದ್ಯ ಅಲ್ಲಿ ಇದೀಗ ಸಮಾಧಿ ಅಗಿಯುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಈಗ ಎಲ್ಲರಲ್ಲೂ ಕೂಡ ಇರುವಂತಹ ಕುತೂಹಲ, ಅಲ್ಲಿ ಅಸ್ಥಿಪಂಜರ ಸಿಕ್ತು ಅಂತಾದ್ರೆ ಒಂದು ರೀತಿಯಾದಂತ ಚರ್ಚೆ, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ರೀತಿಯಾದಂತ ಟ್ವಿಸ್ಟು, ಬೆಳವಣಿಗೆ, ಮತ್ತೊಂದಷ್ಟು ಆರೋಪ ಪ್ರತ್ಯಾರೋಪ, ತನಿಖೆ ಮುಂದುವರಿಯೋದು ಅಂಥದ್ದೆಲ್ಲವೂ ಕೂಡ ಶುರುವಾಗತ್ತೆ. ಜೊತೆಗೆ ಅಲ್ಲಿ ಅಸ್ಥಿಪಂಜರ ಸಿಕ್ತು ಅಂತಾದ್ರೆ ಈ ವ್ಯಕ್ತಿಯ ಮಾತಿನ ಬಗ್ಗೆ ಒಂದು ದೊಡ್ಡ ಮಟ್ಟಿಗೆ ಭರವಸೆ, ನಿರೀಕ್ಷೆ ಎಲ್ಲವೂ ಕೂಡ ಶುರುವಾಗತ್ತೆ. ಅದ್ ನೋಡೋಣ ಆನಂತರ ಪಂಚಾಯತಿ ಅವರು ಹೇಳ್ತಿರೋ ಸರಿನಾ, ಏನು ಎತ್ತ, ಅದೆಲ್ಲವೂ ಕೂಡ ಆನಂತರ ಕ್ಲಾರಿಟಿ ಸಿಗಬೇಕಾಗತ್ತೆ. ಜೊತೆಗೆ ಪಂಚಾಯತಿ ಅವರಿಗೂ ಕೂಡ ಸಾಕಷ್ಟು ಪ್ರಶ್ನೆ ಮಾಡೋದಕ್ಕಿದೆ ಬಿಡಿ. ಈ ಸಾಧಾರಣವಾಗಿ ಏನ್ ಮಾಡ್ತಾರೆ, ಅವರೇ ಹೇಳಿದ್ದು ಕಂದಾಯ ಭೂಮಿಯಲ್ಲಿ ನಾವು ಹೆಣವನ್ನ ಹೂತಿದ್ದೇವೆ ಅನಾಥ ಶವಗಳನ್ನ ಅಂತ ಹೇಳಿ. ಈಗೆಲ್ಲಾದ್ರೂ ಅಸ್ಥಿಪಂಜರ ಸಿಕ್ತು ಅಂತಾದ್ರೆ ಈ ಅರಣ್ಯದೊಳಗಡೆ ಯಾಕೆ ಹೂತಿದ್ರು ಅಥವಾ ರಿಸರ್ವ್ ಫಾರೆಸ್ಟ್ ಒಳಗಡೆ ಯಾಕೆ ಹೂತಿದ್ರು, ಯಾರಲ್ಲಿ ಅನುಮತಿ ಕೊಟ್ಟರು, ಆ ಎಲ್ಲ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಅವೆಲ್ಲವೂ ಕೂಡ ಮುಂದಿನ ಚರ್ಚೆ. ಈಗ ಸ್ವಲ್ಪ ಅದನ್ನೆಲ್ಲವನ್ನು ಕೂಡ ಬದಿಗಿರಿಸೋಣ. ಅಪ್ಪಿತಪ್ಪಿ ಇವತ್ತೊಂದು ಮೂರ್ನಾಲ್ಕು ಕಡೆ ಸಮಾಧಿ ಅಗದ್ರು ಅಂತ ಇಟ್ಕೊಳ್ಳಿ, ಅಲ್ಲೇನಾದ್ರೂ ಅಸ್ಥಿಪಂಜರ ಸಿಕ್ಕಿಲ್ಲ ಅಂತ ಆದಾಗ ಈ ಸಾಕ್ಷಿದಾರನ ಬಗ್ಗೆಯೂ ಕೂಡ ಸಾಕಷ್ಟು ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ಜೊತೆಗೆ ಸಾಕ್ಷಿದಾರನ ಪರ ವಕೀಲರು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ, ನೀವು ಆತನನ್ನ ಯಾವ ರೀತಿಯಲ್ಲಿ ಬೇಕಾದ್ರೂ ಶಿಕ್ಷೆಗೆ ಒಳಪಡಿಸಬಹುದು ಎನ್ನುವ ರೀತಿಯಲ್ಲಿ. ಮತ್ತೊಂದು ಕಡೆಯಿಂದ ಆ ಸಾಕ್ಷಿದಾರ ಕೂಡ ತುಂಬಾ ಆತ್ಮವಿಶ್ವಾಸದಲ್ಲಿ, ತುಂಬಾ ಧೈರ್ಯದಲ್ಲಿ ಇದ್ದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಆತ ಆರಾಮಾಗಿ ಹದಿನೈದು ಗಂಟೆಗಳ ಕಾಲ I P S ಅಧಿಕಾರಿಗಳು, ಎಸ್ I T ತಂಡದಲ್ಲಿರೋ ಸಾಮಾನ್ಯ ಅಧಿಕಾರಿಗಳ I P S ಅಧಿಕಾರಿಗಳು ಅವರ ವಿಚಾರಣೆನ ಆತ ಎದುರಿಸಿದ್ದಾನೆ. ಅದಾದ ಬಳಿಕ ಅವ್ರ ಕರ್ತಕ್ಷಣ ಆತ ಹಾಜರಾಗಿದ್ದಾನೆ. ಆ ಜಾಗವನ್ನ ತುಂಬಾ ಕಾನ್ಫಿಡೆನ್ಸ್ ಇಂದ ಆತ ತೋರಿಸಿದ್ದಾನೆ. ಜೊತೆಗೆ ಒಂದು ನೋಡಿ, ಒಂದು ಇಷ್ಟು ಪ್ರದೇಶದಲ್ಲಿ ಎಲ್ಲೋ ಒಂದು ಕಡೆ ಹೆಣ ಇರಬಹುದು ಅಂತಲೂ ಕೂಡ ಆತ ಹೇಳ್ತಾ ಇಲ್ಲ, ಕರೆಕ್ಟ್ ಆಗಿ ಬೆರಳು ಮಾಡಿ ಅದೇ ಪ್ರದೇಶವನ್ನ ತೋರಿಸ್ತಾ ಇದ್ದಾನೆ. ಅದೆಲ್ಲವೂ ಕೂಡ ಅಚ್ಚರಿ. ಆತನ ಆತ್ಮವಿಶ್ವಾಸ, ಆತನ ನಿಖರತೆಗೆ ಸಂಬಂಧಪಟ್ಟ ಸಹಜವಾಗಿ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಅಚ್ಚರಿ ವ್ಯಕ್ತವಾಗ್ತಾ ಇದೆ. ಈ ರೀತಿಯಾಗಿ ತೋರಿಸಿದ್ದಾನೆ. ಹೀಗಾಗಿ ಈ ಕ್ಷಣಕ್ಕಂತೂ ಆತನ ಮೇಲೆ ವಿಪರೀತವಾದಂತ ನಂಬಿಕೆ, ಭರವಸೆ ಎಲ್ಲವೂ ಕೂಡ ಇದೆ. ಸ್ವಲ್ಪ ಹೊತ್ತಿಗೆ ಅದಕ್ಕೆ ಸಂಬಂಧಪಟ್ಟಾಗ ರಿಸಲ್ಟ್ ಸಿಗುತ್ತೆ. ಮೊದಲಿಗೆ ಆರು ಅಡಿಯನ್ನ ತೆಗಿತಾರಂತೆ. ಯಾಕಂದ್ರೆ ಓರ್ವ ವ್ಯಕ್ತಿ ಒಂದು ಶವವನ್ನ ಹೂತಿದ್ರೆ ಅದಕ್ಕಿಂತ ಜಾಸ್ತಿ ಹೂಳುವಂತ ಸಾಧ್ಯತೆ ಕಡಿಮೆ. ನಾಲ್ಕಡಿಯಿಂದ ಆರು ಅಡಿ ಒಳಗಡೆ ಹೂಳಿರುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಅಷ್ಟು ಹೂಳ್ತಾರೆ. ಇಲ್ಲ ಇನ್ನೂ ಸ್ವಲ್ಪ ಅಗಿಬೇಕು ಅಂತ ಆದ್ರೆ ಇನ್ನೂ ಸ್ವಲ್ಪ ಆಳವಾಗಿ ಅಗಿತಾರೆ. ಇಲ್ಲ ಇನ್ನೂ ಸ್ವಲ್ಪ ಅಗಲ ಅಗಿಬೇಕು ಅಂತಂದ್ರೆ ಇನ್ನೂ ಸ್ವಲ್ಪ ಅಗಲ ಅಗಿಯುವಂತ ಸಾಧ್ಯತೆಯೂ ಕೂಡ ಇದೆ. ಒಂದು ಗುಂಡಿ ತೆಗೆಯೋದಿಕ್ಕೆ ನನ್ನ ಪ್ರಕಾರ ಅಬ್ಬಬ್ಬ ಅಂದ್ರೆ ಒಂದರಿಂದ ಒಂದೂವರೆ ಗಂಟೆ ಟೈಮ್ ತೆಗೆದುಕೊಳ್ಳಬಹುದು. ಇದು ತೀರಾ ಸೂಕ್ಷ್ಮವಾದಂತಹ ಪ್ರಕರಣ ಆಗಿರುವ ಕಾರಣಕ್ಕಾಗಿ ಇನ್ನೊಂದು ಎರಡು ಗಂಟೆ ಟೈಮ್ ತೆಗೆದುಕೊಳ್ಳಬಹುದು. ಒಟ್ಟಾರೆಯಾಗಿ ಎ ಸಿ ಸಮ್ಮುಖದಲ್ಲಿ ಅವರು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಆಗಿರ್ತಾರೆ, ಅವ್ರ ಸಮ್ಮುಖದಲ್ಲಿ ನಡಿಬೇಕಾಗತ್ತೆ. ಅವರ ಸಮ್ಮುಖದಲ್ಲಿ ವಿಡಿಯೋಗ್ರಾಫ್ನ ಮೂಲಕ ಯಾವುದೇ ಸಣ್ಣ ಎಡವಟ್ಟಿಗೂ ಅವಕಾಶ ಮಾಡಿಕೊಡದ ರೀತಿಯಲ್ಲಿ, ಕಣ್ಣಿಗೆ ಕಾಣುವ ರೀತಿಯಲ್ಲಿ ಅತ್ಯಂತ ಪಾರದರ್ಶಕವಾಗಿ ಎಸ್ I T ಅಧಿಕಾರಿಗಳು ಸದ್ಯ ಅಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಬಹುತೇಕ ಚರ್ಚೆಗಳಿಗೆ, ಬಹುತೇಕ ಆರೋಪ ಪ್ರತ್ಯಾರೋಪಗಳಿಗೆ ನನ್ನ ಪ್ರಕಾರ ಇವತ್ತು ಸಂಜೆ ಸುಮಾರಿಗೆ ಒಂದು ಹಂತಕ್ಕೆ ಫುಲ್ ಸ್ಟಾಪ್ ಬೀಳಬಹುದು. ಅಲ್ಲಿ ಯಾರಿಂದಾದ್ರೂ ಅನ್ಯಾಯ ಆಗಿದ್ರೆ, ದೌರ್ಜನ್ಯ ಆಗಿದ್ದು ಹೌದು ಅಂತಾದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಷ್ಟು ಸುಳಿವು ಸಿಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಅಸ್ಥಿಪಂಜರ ಸಿಕ್ಕ ತಕ್ಷಣವೇ ನಾವು ಬೆರಳು ಮಾಡಿ ತೋರಿಸೋದಿಕ್ಕೂ ಸಾಧ್ಯ ಆಗೋದಿಲ್ಲ, ಅದನ್ನು ಕೂಡ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅದಾದ ಬಳಿಕವೂ ಕೂಡ ಒಂದಷ್ಟು ಚರ್ಚೆ, ಆರೋಪ ಪ್ರತ್ಯಾರೋಪ, ತನಿಖೆ ಎಲ್ಲವೂ ಕೂಡ ಮುಂದುವರಿತಾ ಹೋಗುತ್ತೆ. ಆದ್ರೆ ಅಸ್ಥಿಪಂಜರ ಸಿಕ್ತು ಅಂತಾದ್ರೆ ಅಲ್ಲೇನೋ ದೌರ್ಜನ್ಯ ಆಗಿದೆ, ಅಲ್ಲೇನೋ ಅನ್ಯಾಯ ಆಗಿದೆ ಅನ್ನೋದು ಕುರಿತಾಗಿ ಒಂದಷ್ಟು ಸುಳಿವುಗಳು ಸಿಗೋದಿಕ್ಕೆ ಶುರುವಾಗುತ್ತೆ. ಸಹಜವಾಗಿ ಮೂಡುವಂತ ಪ್ರಶ್ನೆ ಅಂದ್ರೆ, ನೇತ್ರಾವತಿ ಸ್ನಾನಘಟ್ಟದ ತಟದಲ್ಲಿ ಯಾಕೆ ಮಾಡಿದ್ರು, ಅರಣ್ಯ ಪ್ರದೇಶ, ಅದು ಕೂಡ ರಿಸರ್ವ್ ಫಾರೆಸ್ಟ್ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ನಿನ್ನೆ ಹದಿನಾಲ್ಕನೇ ಪ್ಲೇಸ್ ಮಾರ್ಕಿಂಗ್ ಮಾಡೋದಕ್ಕೆ ಹೋಗಿದ್ರಲ್ಲಿ ಯಾವ್ದೋ ಒಂದು ಪ್ರೈವೇಟ್ ಪ್ರಾಪರ್ಟಿ ಅಲ್ಲಿ ಯಾಕೆ ಮಾಡಿದ್ರು, ಎಲ್ಲ ಪ್ರಶ್ನೆಯೂ ಕೂಡ ಉದ್ಭವ ಆಗುತ್ತೆ. ಇವೆಲ್ಲವೂ ಕೂಡ ಆನಂತರದ ಚರ್ಚೆ ಅಷ್ಟೇ. ಈಗ ತಕ್ಷಣಕ್ಕೆ ಏನಾಗಬೇಕಾಗಿತ್ತು ಅಲ್ಲಿ ಅಂದ್ರೆ, ಅಸ್ಥಿ ಪಂಜರ ಸಿಗುತ್ತಾ ಸಿಗಲ್ವಾ ಅನ್ನೋದೇ ಸದ್ಯಕ್ಕೆ ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ. ನಿಮ್ಮಲ್ಲಿ ಒಂದಷ್ಟು ಜನ ಈ ವಿಡಿಯೋ ನೋಡುವಷ್ಟರಲ್ಲಿ ಅಸ್ಥಿ ಪಂಜರ ಸಿಕ್ಕಿದ್ರು ಸಿಕ್ಕಿರಬಹುದು. ಅದಾದ ಬಳಿಕ ನಡೆಯುವಂತ ಪ್ರೋಸೆಸ್ ಇದೆಯಲ್ಲ, ಅದು ತುಂಬಾ ಸವಾಲಿನ ಕೆಲಸ. ಏನ್ ಮಾಡ್ತಾರೆ, ಅಸ್ಥಿ ಪಂಜರ ಸಿಗ್ತಾ ಇದ್ದ ಹಾಗೆ ಅಥವಾ ಸಿಕ್ತು ಅಂತ ಇಟ್ಕೊಳ್ಳಿ, ತಕ್ಷಣವೇ ತಲೆಬುರುಡೆ, ಕಾಲು, ಕೈ ಇವೆಲ್ಲವನ್ನು ಕೂಡ ಮನುಷ್ಯನ ಆಕಾರದಲ್ಲೇ ಮೊದಲಿಗೆ ಜೋಡಿಸಲಾಗುತ್ತೆ. ಆರಂಭಿಕ ಹಂತದಲ್ಲೇ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಆ ಹಲ್ಲಿನ ಮೂಲಕ ಅಥವಾ ಬೇರೆ ಬೇರೆ ಒಂದಷ್ಟು ಗುರುತುಗಳ ಮೂಲಕ ಅದು ಗಂಡೋ ಹೆಣ್ಣೋ, ಎಷ್ಟು ವಯಸ್ಸಾಗಿರಬಹುದು ಅನ್ನೋದು ಬೇಸಿಕ್ ಗೊತ್ತಾಗುತ್ತೆ. ಕ್ಲಿಯರ್ ಆಗಿ ಗೊತ್ತಾಗೋದಕ್ಕೆ ಸಾಧ್ಯ ಇಲ್ಲ, ಒಂದು ಬೇಸಿಕ್ ಗೊತ್ತಾಗುತ್ತೆ ಅವರಿಗೆ. ಅದಾದ ಬಳಿಕ ಅದನ್ನ ಮಣಿಪಾಲ್ ಕೆ ಎಂ ಸಿ ಆಸ್ಪತ್ರೆಗೆ ಅಲ್ಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಅದಾದ ಬಳಿಕ ಅದನ್ನೇ ಅಂದ್ರೆ ನೀಟಾಗಿ ಎಲ್ಲವನ್ನೂ ಕೂಡ ಪ್ಯಾಕ್ ಮಾಡಿ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ರವಾನೆ ಮಾಡಲಾಗುತ್ತೆ. ಅವರು ಕೆಲವೇ ಕೆಲವು ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟ ರಿಪೋರ್ಟ್ ಕೊಡ್ತಾರೆ, ಅದು ಗಂಡೋ ಹೆಣ್ಣೋ, ಎಷ್ಟು ವಯಸ್ಸಿನಲ್ಲಿ ಆಗಿತ್ತು ಅಂತ. ಅದರಲ್ಲಿ ಚಾಲೆಂಜ್ ಇರೋದೇನಪ್ಪಾ ಅಂದ್ರೆ, ಆತ ಹೇಳ್ತಿರೋದು ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳಿ. ಆದ್ರೆ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈ ರಿಪೋರ್ಟ್ ನಲ್ಲಿ ಕುರುಹುಗಳು ಸಿಗೋದು ಬಹಳ ಬಹಳ ಕಷ್ಟ. ಯಾಕಂದ್ರೆ ತೀರಾ ಹಳೆಯ ಅಸ್ಥಿಪಂಜರ, ಇತ್ತೀಚಿನದ್ದಾಗಿದ್ರೆ ಅದರ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆಯಾ, ಅತ್ಯಾಚಾರ ಆಗಿದೆಯಾ, ಏನಾಗಿದೆ ಎಲ್ಲವನ್ನೂ ಕೂಡ ಗುರುತು ಹಿಡಿಬಹುದು. ಇನ್ನು ಕೊಲೆ ಆಗಿದೆಯಾ, ಆತ್ಮಹತ್ಯೆ ಆಗಿದೆಯಾ, ಅದನ್ನು ಕಂಡು ಹಿಡಿಯೋದು ಕೂಡ ಬಹಳ ಕಷ್ಟ. ಏನಾದ್ರೂ ಆ ಮೂಳೆಯ ಮೇಲೆ ಏನಾದ್ರೂ ಮಾರ್ಕಿಂಗ್ ಇದ್ರೆ ಅಥವಾ ಮೂಳೆಯ ಮೇಲೆ ಏನಾದ್ರೂ ಹೊಡೆತದ ಗುರುತುಗಳಿದ್ರೆ ಆಗ ಅದು ಕೊಲೆಯ ಅಥವಾ ಇನ್ನೇನಾಗಿದೆ ಅನ್ನೋದು ಕಂಡುಹಿಡಿಬಹುದು. ಈಗ ಕತ್ತನ್ನ ಹಿಸುಕಿ ಏನಾದ್ರೂ ಮಾಡಿದ್ರೆ ಅಥವಾ ನೀರಿನಲ್ಲಿ ಮುಳುಗಿ ಉಸಿರುಗಟ್ಟು ಸಾವನ್ನಪ್ಪಿದ್ರೆ ಕಷ್ಟ ಆಗುತ್ತೆ. ಪಾಯ್ಸನಿಂಗ್ ಆಗಿದ್ರೆ ಅದನ್ನ ಗುರುತು ಹಿಡಿಯುವಂತ ಸಾಧ್ಯತೆ ಇರುತ್ತೆ. ನೋಡ, ಅವೆಲ್ಲವೂ ಕೂಡ ಮುಂದೆ ಆಗುವಂತ ಪ್ರಕ್ರಿಯೆ. ಅದಾದ ಬಳಿಕ ಡಿ ಎನ್ ಎ ಪ್ರೊಫೈಲ್ ಮಾಡ್ಬೇಕಾಗತ್ತೆ, ಮ್ಯಾಚಿಂಗ್ ಮಾಡ್ಬೇಕಾಗತ್ತೆ. ಯಾರಾದ್ರೂ ದೂರುದಾರರು ಬಂದ್ರೆ ಅವ್ರ ಜೊತೆಗೆ ಅದನ್ನ ಮ್ಯಾಚ್ ಮಾಡುವಂತ ಕೆಲಸ ಆಗ್ಬೇಕಾಗತ್ತೆ. ಒಂದಷ್ಟು ದೂರುದಾರರು ಕೂಡ ಮುಂದೆ ಬರ್ಬೇಕಾಗತ್ತೆ, ಎಲ್ಲವೂ ಕೂಡ ಮುಂದೆ. ಆದ್ರೆ ಇಲ್ಲಿ ಈಗ ಅಸ್ಥಿ ಪಂಜರ ಸಿಗುತ್ತಾ ಇಲ್ವಾ ಅನ್ನೋದೇ ಇರುವಂತ ಪ್ರಶ್ನೆ. ಸಿಕ್ತು ಅಂತ ಆದ್ರೆ ಅದಾದ ಬಳಿಕ ನಡೆಯುವಂತ ಪ್ರೋಸೆಸ್ ಬಹಳ ದೊಡ್ಡ ಪ್ರೋಸೆಸ್, ಬಹಳ ಸವಾಲಿನ ಪ್ರೋಸೆಸ್. ಆದ್ರೆ ಇದಕ್ಕೆ ಸಂಬಂಧಪಟ್ಟಾಗ ನಾನೊಬ್ರು ಎಕ್ಸ್ಪರ್ಟ್ ಅನ್ನು ಮಾತಾಡಿಸುವಾಗ ಹೇಳ್ತಾ ಇದ್ರು, ಸವಾಲು ಹೌದು, ಆದ್ರೆ ಅಧಿಕಾರಿಗಳಿಗೆ ಇದು ಸರಿಯಾದ ರೀತಿಯಲ್ಲಿ ಹೋಗಬೇಕು ಎನ್ನುವಂತ ಇಂಟೆನ್ಷನ್ ಇತ್ತು ಅಂತ ಆದ್ರೆ ದೊಡ್ಡ ಸವಾಲೇನು ಅಲ್ಲ ಎನ್ನುವ ರೀತಿಯಲ್ಲಿ. ಒಂದು ವೇಳೆ ಇಷ್ಟು ಅಪ್ಡೇಟ್, ಮುಂದಿನ ಹಂತದಲ್ಲಿ ಮತ್ತಷ್ಟು ವಿಚಾರ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.